ಇಲ್ಲ ಆ ಥರ ತೀರ್ಮಾನ ನಾವು ಮಾಡೋಕ್ಕಾಗೋದಿಲ್ಲ ತೀರ್ಮಾನ ಅವರು ರೀಸನ್ ಅಥಾರಿಟೀಸ್ ಮಾಡ್ತಾರೆ ಕನ್ಸಲ್ಟೆಟ್ ಅಥಾರಿಟೀಸ್ ಕೋರ್ಟಿಂದ ಆಗ್ಬೋದು ಅಥವಾ ಬೇರೆ ಅಥಾರಿಟೀಸಿಂದ ನಾವು ಸರ್ಕಾರ ತೀರ್ಮಾನ ಮಾಡೋದು ಅವರೇ ಅವರು ಬೇರೆ ಅವರಿಗೆ ಸರ್ಟನ್ ನಾರ್ಮ್ಸ್ ಅವ್ರಿಗಿದೆ ಅದು ಅಂಡರ್ ಟ್ರೇಲ್ ಇರೋದ್ರಿಂದ ಅವರಿಗೆ ಕೆಲವು ನಾರ್ಮ್ಸ್ ಪ್ರಕಾರನೇ ಹೋಗಬೇಕಾಗುತ್ತೆ ಅದನ್ನು ತೀರ್ಮಾನ ಮಾಡ್ತಾರೆ ಅದು ಯಾವಾಗ ಈಗ ಎರಡು ಮೂರು ದಿನದಲ್ಲೇ ಮಾಡ್ತಾರೆ ಸೆಕ್ಯೂರಿಟಿ ದೃಷ್ಟಿಯಿಂದ ಅವರು ಒಳಗಡೆ ಇಂಟರ್ನಲ್ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಅನ್ನು ಏನಾದರೂ ಅವ್ರು ಮಾಡ್ಬೋದು ಅದೇ ಮೂರು ಮೂರು ಪ್ರಿಸೆನ್ಸ್ ಮಾಡೋಕ್ಕಾಗುತ್ತೆ ಒಳಗಡೆ ಇಂಟರ್ನಲ್ಲಿ ಈಗೇನಿದೆ ಐಸೆಕ್ಯೂರಿಟಿನಲ್ಲಿ ಬ್ಲಾಕ್ ಒನ್ ಬ್ಲಾಕ್ ಟು ಬ್ಲಾಕ್ ತ್ರೀ ಅಂತ ಇದೆ ಅದರ ಜೊತೆಗೆ ಬೇರೆ ಬೇರೆ ಬ್ಯಾರೆಕ್ಸ್ಗಳಿದ್ದಾವೆ ಅಂಡರ್ ಟ್ರೈನ್ಸಿಗೆ ಬೇರೆ ಇಟ್ಟಿರ್ತಾರೆ ಆಮೇಲೆ ಲೈಫ್ ಇಂಟ್ರಿಸ್ಮೆಂಟ್ ಇರೋರಿಗೆ ಬೇರೆ ಇಟ್ಟಿರ್ತಾರೆ ಆ ಥರ ಕ್ಯಾಟಗರೈಸೇಷನ್ ಮಾಡ್ಕೊಂಡು ಮಾಡ್ತಾರೆ ದಟ್ ಈಸ್ ಲೆಫ್ಟ್ ಟು ದಿ ರೀಸನ್ ಆಟ್ಮಿನಿಸ್ಟ್ರೇಟರ್ಸ್ ೇ ಹೋಗಿದ್ರಲ್ಲ ಸರ್ ಏನು ವಿಚಾರಿಸಿ ಏನು ಹೆಂಗ ಅಷ್ಟು ಈಸಿಯಾಗಿ ಸುಗ್ತಾ ಇದೆ ಅಂತ ಯಾಕಂದರೆ ಅಲ್ಲಿ ದರ್ಶನ್ ಒಂದು ವಿಚಾರದ ಕರೌಡಿ ಶೀಟು ದುಂಡ ಹಾಕ್ ಹಾಕಿ ಕಲಿಸಿದ್ರು ವಿಲ್ಸಗಾಡ ನಾಗ ಅಂತ ಅವರಿಗೆಲ್ಲ ನಮಗೆ ಕಂಡು ಬಂದಿದ್ದು ಸರ್ಟನ್ ಲ್ಯಾಪ್ಸಸ್ ಅಂದರೆ ಅವರು ಈ ಬ್ಯಾರ್ಟ್ನಿಂದ ಇನ್ನೊಂದು ಬ್ಯಾರೇಜಿಗೆ ಹೋಗೋದಕ್ಕೆ ಅವ್ರನ್ನ ಅಲೋ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿ ಗೊತ್ತಾಗಿದೆ ಮತ್ತು ಅದು ಸಿ ಸಿ ಟಿವಿನಲ್ಲೂ ಕೂಡ ಕ್ಯಾಪ್ಚರ್ ಆಗಿದೆ ಹಾಗಾಗಿ ನಾವು ಅವ್ರ ಮೇಲೆ ಕ್ರಮ ತಗೊಳಕಾಯ್ತಿದ್ವಿ ಇಲ್ಲ ಇದ್ದರೆ ಬೇರೆ ರೀತಿ ನಾವು ಕ್ರಮ ತಗೊಳ್ತಿದ್ದೇವೆ ಅಲ್ಲ ಈಗ ನಾವು ಅವ್ರನ್ನ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ದೇವೆ ರಿಪ್ಲೇಸ್ ಮಾಡ್ತೀವಿ ಅದನ್ನು ಅದು ಚೀಫ್ ಸುಪುಡೆಂಟನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇವೆ ಆಮೇಲೆ ಇನ್ನೊಬ್ರು ಸುಪುಡೆಂಟು ಅವರನ್ನು ಸಸ್ಪೆಂಡ್ ಮಾಡಿದ್ದೇವೆ ಬೇರೆಯವರು ಯಾರ್ಯಾರು ಅಲ್ಲಿ ಅವರಿಗೆ ದರ್ಶನ್ ಅವರ ಆ ಗುಂಪಿಗೆ ಸಹಾಯ ಮಾಡಿದ್ದೆ ಚೇರ್ ತಂದು ಕೊಟ್ಟರು ಕಾಫಿ ತಂದು ಕೊಟ್ಟರು ಅಥವಾ ತಂದು ಕೊಟ್ಟರು ಇದೆಲ್ಲ ಏನು ಸಿ ಸಿ ಟಿ ವಿನಲ್ಲಿ ಅನೇಕ ಇದು ಕ್ಯಾಪ್ಚರ್ ಆಗಿದೆ ಅದನ್ನು ನೋಡಿಕೊಂಡು ಅವ್ರನ್ನೆಲ್ಲರನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಮುಂದೆ ಇನ್ನೂ ತನಿಖೆ ಮುಂದುವರಿತಾ ಇದೆ ಈಗಾಗಲೇ ಇವತ್ತು ಬಹುಶಃ ಒಂದು ಎಸ್ ಐ ಪಿ ಎಸ್ ಆಫೀಸರ್ಗೆ ಫರ್ದರ್ ಎನ್ಕ್ವೈರಿ ಮಾಡೋದಕ್ಕೆ ನೇಮಕ ಮಾಡ್ತಿದ್ರು ಅವರು ಏನೆಲ್ಲ ಫೈಂಡಿಂಗ್ಸ್ ಬರುತ್ತೆ ನೋಡಿಕೊಂಡು ಪರ್ಮನೆಂಟ್ ಸಲ್ಯೂಷನ್ಸು ಕೆಲವನ್ನ ಮಾಡಬೇಕಾಗುತ್ತೆ ಅದನ್ನು ಆ ವರದಿ ಬಂದ ಮೇಲೆ ಮಾಡಿ ನನಗೆ ಅದು ಗಮನಕ್ಕೆ ಬಂದಿರಲಿಲ್ಲ ನಿನ್ನೆ ತಾನೇ ಹೇಳಿದ್ದಾರೆ ನಮ್ಮ ಎಚ್ ಕೆ ಪಾಟೀಲ್ರು ಕೂಡ ಅವರು ಒಂದು ವರದಿ ಕೊಟ್ಟಿದ್ದೆ ಅಂತ ಹೇಳಿದ್ದಾರೆ ಅದು ಕೂಡ ನಾನು ಗಮನಕ್ಕೆ ಬಂದಿರಲಿಲ್ಲ ಈಗ ಅದನ್ನು ತರಿಸ್ಕೊಳ್ತೇನೆ ತರಿಸ್ಕೊಂಡು ನಾವು ಹಿಂದೆ ನ್ಯಾಷನಲ್ ಲೆವೆಲ್ನಲ್ಲಿ ಬಹುಶಃ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಪೊಲೀಸ್ ರಿಫಾರಮ್ಸು ಪ್ರೆಸೆಂಟ್ ಅಂತ ಅಂತೇಳಿ ಅವರೆಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದ್ದಂಥ ಕಾಲಕ್ಕೆ ಒಂದು ಕಮಿಟಿ ಮಾಡಿ ಮಾಡ್ತಾಯಿದ್ರು ಆ ವರದಿನೂ ಕೂಡ ಎಲ್ಲಾದರೂ ನಾವು ತರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ ಒಟ್ಟಾರೆ ಈಗಿರುವಂಥ ವ್ಯವಸ್ಥೆ ಏನಿದೆ ಅದನ್ನು ಸ್ವಲ್ಪ ಬದಲಾವಣೆ ಮಾಡೋದಕ್ಕೆ ಇದೆ ಅದನ್ನು ಮಾಡ್ತೀವಿ ದರ್ಶನ್ ಮಾತಾಡಲ್ಲ ಪ್ರಜಾದೇವಣ್ಣವರು ಕೂಡ ಬರ್ಡೇಗೆ ವಿಡಿಯೋ ಕಾಲ್ ಮೂಲಕವ್ರು ಮಾತಾಡಿದ್ರೆ ಆ ರೀತಿ ಚರ್ಚೆಗಳಿದೆ ಬೇರೆಯವ್ರಿಗೂ ಕೂಡ ರಾಯಲ್ ಟ್ರೀಟ್ಮೆಂಟ್ ಕೊಟ್ಟಾಗ್ತಾ ಇದೆ ಈ ಬಗ್ಗೆ ನಾವು ಈ ಘಟನೆ ನಡೆದ ಮೇಲೆ ಇಡೀ ಅಲ್ಲಿ ಏನು ಫೆಜನ್ನಲ್ಲಿ ಏನೆಲ್ಲ ನಡೀತಾ ಇದೆ ದರ್ಶನ್ ಅವರ ವಿಚಾರ ಒಂದೇ ಅಲ್ಲ ಬೇರೆ ಎಲ್ಲ ವ್ಯವಸ್ಥೆಯನ್ನು ಕೂಡ ರಿವ್ಯೂ ಮಾಡ್ತಾಯಿದ್ದೆ ಅದಕ್ಕೆ ನಾನೀಗೊಂದು ಐ ಐ ಪಿ ಎಸ್ ಆಫೀಸರ್ಸ್ನ ನೇಮಕ ಮಾಡಿ ಆ ಸಮಿತಿ ಮಾಡೋ ರೀತಿಯಲ್ಲಿ ಇದ್ದೀವಿ ಅವರಿಗೆ ಎಂಟೈರ್ ಪ್ರೆಸೆಂಟ್ ಇದನ್ನು ಕೂಡ ಅದನ್ನು ರಿವ್ಯೂ ಮಾಡಿ ಮತ್ತು ಬೇರೆ ಬೇರೆ ಪ್ರೆಸೆನ್ಸಲ್ಲಿ ಕೂಡ ಏನು ನಡೀತಾ ಇದೆ ಅದನ್ನು ಕೂಡ ವರದಿ ತರಿಸ್ಕೊಳ್ತಾ ಇದ್ದೀವಿ ಅದನ್ನು ಯಾಕೆಂದರೆ ಬೇರೆ ಈಗ ಇಂಡಲ್ಗ ಬೆಳಗಾವ್ನಲ್ಲಿ ಅಲ್ಲಿ ಕೂಡ ಕೆಲವು ಲ್ಯಾಬ್ಸಸ್ಸು ಕಂಡು ಬಂದಿತ್ತು ನಾನೇ ಖುದ್ದ ಭೇಟಿ ಮಾಡಿದ್ದಾಗ ಆಗಲೂ ಕೂಡ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿದ್ದು ಮತ್ತು ಬೇರೆ ಬೇರೆ ಶಿವಮೊಗ್ಗದಲ್ಲಿ ಇರ್ಬೋದು ಬಳ್ಳಾರಿಯಲ್ಲಿ ಇರ್ಬೋದು ಅಥವಾ ಬೇರೆ ರೀಸನ್ಸಲ್ಲಿ ಯಾವುದರಲ್ಲೇ ಇದ್ದರೆ ಮ ಮಂಗಳೂರಿನಲ್ಲಿರ್ಬೋದು ಅದೆಲ್ಲವನ್ನು ಕೂಡ ನಾವು ಈಗ ರಿವ್ಯೂ ಮಾಡ್ತೀವಿ ಬಿ ಜೆ ಆರೋಪ ಸಾಕ್ಷಿಗಳನ್ನು ಹೆದರ್ಸೋ ನಿಟ್ಟಿನಲ್ಲಿ ಸರ್ಕಾರ ವೈರಲ್ ಮಾಡ್ತಾ ಇದ್ದೀವಿ ಫೋಟೋ ನಾವು ಯಾಕೆ ಮಾಡೋಕ್ಕೂ ಅಣ್ಣ ನಾವು ನನಗೇನಾದ್ರೂ ಅಗತ್ಯನೇ ಇಲ್ಲ ನಾವು ನ್ಯಾಯಯುತವಾಗಿ

ನಮಗೆ ಕೆಲವು ಗೈಡ್ಲೈನ್ಸ್ ಇದ್ದಾವೆ ಸಿಬಿನಲ್ಲಿ ಕೋರ್ಟು ಕೂಡ ಆದೇಶ ಮಾಡಿದ್ದಾರೆ ಯಾವುದೇ ಪ್ರತಿಭಟನೆ ಪ್ರೊಸೆಷನ್ನು ಅದನ್ನೆಲ್ಲ ಅಲೋ ಮಾಡಬೇಡಿ ಅಂತೇಳಿ ಹೈಕೋರ್ಟ್ ಈಗಾಗಲೇ ಆದೇಶ ಮಾಡಿದ್ದಾರೆ ಅದರ ಪ್ರಕಾರ ನಾವು ಲಾ ಆ್ಯಂಡ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ ಅವರು ಪ್ರೊಸೆಷನ್